ಯಾರು ಅವನು ಕಂಬಳಿ ಭೂತ? ರಸ್ತೆಲ್ ಅಡ್ಡ ನಿಂತಿರೋ ಬೇಕು ನನ್ನ ಮಗನ, ಜಾಗ ಬಿಡು.
ಜಾಗ ಬೇಕೇನೋ ಅಲಲ್ ಕೋರ್ ನನ್ ಮಗನೇ. ಆ ಕಡೆ ಈ ಕಡೆ ದಾರಿ ಇಲ್ವಾ? ಕಣ್ಣು ಕಾಣಿಸ್ತಾ ಇಲ್ವಾ?
ನಾನ್ ಯಾರು ಗೊತ್ತೇನೋ?
ನೀನ್ ಯಾರು ಅಂತ ನನಗ್ ಗೊತ್ತಿಲ್ವಾ? ಟಿಪ್ಪು ಮರಿ ಮಗ ನೀನು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು.
ನಾನು ಲ್ಯಾಂಡ್ರಿ ಹನುಮಂತು. ನಾನೇನಾರ ಮುನ್ಸ್ಕೊಂಡ್ರೆ ಇಡೀ ಊರೆಲ್ಲ ಗಬ್ನಾಥ ಹೊಡೆದು ಬಿಡ್ತದ.
ಏನು ಅಷ್ಟೊಂದು ಪಾಯ್ಸನ್ ವ್ಯಕ್ತಿನ ನೀನು?
ಹೌದು ಮತ್ತೆ.
ಹಾಗಾದ್ರೆ ನೋಡಿ ಸ್ವಾಮಿ, ಅಲಲ್ ಕೋರ್ ನನ್ ಮಗನೇ. ಅಲ್ಲಿ ಅಲ್ಲ, ಬೇವರ್ಸಿ ನನ್ನ ಮಗನೇ, ತೊಟ್ಟಿ ನನ್ನ ಮಗನೇ, ಪುಕ್ಸಟ್ಟೆ ಕ್ಲಬ್ ಅಲ್ಲಿ ಇಟ್ಕೊಡ್ತಾರೆ ಅಂದ್ಬಿಟ್ಟು ಅಲ್ತಿ ಅಲ್ತಿರಿ ಕನಿತಿರ್ತೀಯ. ಇಲ್ಲಿ ರಾಮನ ಅಂಗಡಿ ಟೀ ಕುಡಿತಾರೆ ಅಂದ್ಬಿಟ್ಟು ಅಲ್ಲಿ ಓಡೋಯ್ತೀಯ. ಲವ್ ಲೆಟರ್ ಕೊಟ್ಟವ್ರು ಯಾರು ಅಂತ ಹೇಳು ಅಂದ್ರೆ ಕದ್ದು ಮುಚ್ಚಿ ಓಡಾಡ್ತೀಯೇನು?
ಕೈ ಬಿಡ್ರಿ, ಅದ್ ಯಾರ್ ಲವ್ ಲೆಟರ್ ಕೊಟ್ರು ಅಂತ ಹೇಳ್ತೀನಿ.
ಅಪ್ಪಯ್ಯ, ಅಂತೂ ಈ ಹನುಮಂತನ ಹಿಡ್ದಾಕ್ಬಿಟ್ಟ. ಹೇಳುತ್ತಪ್ಪಯ್ಯ ಲೆಟರ್ ಯಾರು ಬರ್ದಿದ್ದು ಅಂತ?
ಅವನು ಹೇಳಿ ಹೇಳದೆ ಹೋಲಿ ಸರೋಯ್ತು. ಕಾಲೇಜ್ಗೆ ಹೋಗೋ ದಾರಿ ಅಲ್ಲ ಐತೆ. ಈ ಅಕ್ಷ ಬಟ್ಟೆ ಒಗಿತಾಗ ಯಾಕೆ ಬಂದಿದೀಯ
ಮಾವ ಹುಂಜ ಕೊ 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 ಅಂತ ಕೋಳಿ ಮೇಲೆ ಟಗರು ಬೇ ಅಂತ ಕುರಿ ಮೇಲೆ ವಾತ ಬೇ ಅಂತ ಮಣಕಿ ಮೇಲೆ ಬಿದ್ದಂಗೆ ಹುಡ್ಗ ಇರೋ ಜಾಗಕ್ಕೆ ಹುಡ್ಗಿ ಬಂದ್ರೆ ತಪ್ಪೇನ್ ಮಾವ?
ಅಂದ್ರೆ ನೀವಿಬ್ರು?
ಅಪ್ಪಯ್ಯ, ನನ್ ಕನ್ಸಿನ ರಾಜ್ಕುಮಾರ ಈ ಹನುಮಂತನೇ ಅಪ್ಪಯ್ಯ. ಇನ್ಮೇಲೆ ನಿನ್ಗೆ ಹುಡುಗನ್ ಹುಡ್ಕೋ ತೊಂದ್ರೆನೇ ಬೇಡ.
ಏ ಏ ಮಗಳೇ, ಈ ಬಡಕು ಕತ್ತಲೆ ಕಟ್ಟನ್ ಏನ್ ಸುಖ ಪತ್ತೀಯ ನೀನು?
ಇನ್ನೇನಾರ ಮದುವೆ ಆಯ್ತೀನಿ ಅಂದ್ರೆ ಬಟ್ಟೆ ಗೊಬ್ಬರ ಗ್ಯಾಸ್ ಬಿದ್ದು ಸತ್ತೋಗ್ಬಿಡ್ತೀನಿ ನೋಡ್ ನಾನು.
ಅಷ್ಟ್ ಮಾಡ್ ಪುಣ್ಯ ಕಟ್ಕೊಂಬಾವ ನರಕದಲ್ಲಿ ಆ ಚಿತ್ತುಗುಪ್ಪಂಗೆ ಹೇಳಿ ಒಳ್ಳೆ ದಳ್ಳಾಳಿ ಕೆಲಸನೇ ಕೊಡಿಸ್ತೀನಿ.
ಅಪ್ಪಯ್ಯ ನೋಡು.
ಲೇ ಲೇ ಮಗಳೇ, ಈ ಅಬ್ಬೆ ಪರಿನ ಕಟ್ಕೊಂಡು ಏನ್ ಸುಖ ಪಡ್ತೀಯ ನೀನು? ಅಂದ್ರೆ ನೀವಿಬ್ಬರು ಕಾಲ ಸ್ವರ್ಗಕ್ಕೆ ಬುಕ್ಕಾದ ಅಬ್ಬೆ ಪರಿಗಳು ಅನ್ನು.
ಹ್ಞೂ ಅಪ್ಪಯ್ಯ, ನಾವಿಬ್ರು ಏಳನೇ ಕ್ಲಾಸಿಂದನೇ ತುಂಬಾ ಲವ್ ಮಾಡ್ತಾ ಇದ್ವಿ. ಈ ವಿಷಯ ನಿಂಗೆ ಗೊತ್ತಾಗ್ಲಿ ಅಂತ ನಾನೇ ಹನುಮ.
ಶೇಮಲ್ಲ ಕಣೆ, ನಮ್ ತಂದೆ ನಮ್ಮನ್ನ ಬೆಳೆಸಿರೋ ರೀತಿನೇ ಹಾಗೆ.
ನೋಡಿ, ಮನೆ ಹಿರಿ ಮಗ ಅಂದ್ಮೇಲೆ ಸ್ವಲ್ಪ ಗತ್ತಿರ್ಬೇಕು.
ಒಂದಾಸನ ಹೆಣ್ಮಕ್ಳಿಗೆ ಸಮಾಜದಲ್ಲಿ ನೂರಾರು ಆಸೆಗಳಿರ್ತವೆ. ನಮ್ಮ ಮನೆ ಚೆನ್ನಾಗಿರ್ಬೇಕು, ಕಟ್ಕೊಳ್ಳೋ ಗಂಡ ಚೆನ್ನಾಗಿರ್ಬೇಕು, ಮನೆಯಲ್ಲಿ ಫ್ರಿಜ್ಜು, ವಾಷಿಂಗ್ ಮಿಷಿನ್, ಟಿವಿ ಎಲ್ಲ ಇರ್ಬೇಕು, ಓಡಾಡ್ಲಿಕ್ಕೆ ಕಾರ್ ಇರ್ಬೇಕು ಅಂತ ಬಯಸ್ತಾರೆ. ಆದ್ರೆ ನನಗ್ ಗೊತ್ತಿಲ್ಲದೆ ಇರೋ ಆಸೆ ನಿನಗೆ ಯಾವ್ದಿದೆಯೇ?
ನೋಡಿ, ಹೆಣ್ಣಾದವಳು ಅದನ್ನೆಲ್ಲ ಆಸೆ ಪಡೋದು ಸಹಜ. ಆದ್ರೆ ಹೆಂಡತಿ ಮನಸ್ಸಿನಲ್ಲಿ ಏನ್ ಆಸೆ ಇದೆ ಅಂತ ತಿಳ್ಕೊಂಡಿಲ್ಲ ಅಂದ್ಮೇಲೆ ನೀವು ನನ್ ಮೇಲೆ ಪ್ರೀತಿನೇ ಇಲ್ಲ ಅಂತ ಅರ್ಥ.
ನಿನ್ಗೆ ಎಲ್ಲ ಪ್ರೀತಿ ಕಡಿಮೆ ಮಾಡಿದ್ದೀನಿ ನಾನು.
ಏನಂದ್ರೆ ಅದು ಮತ್ತೆ ನನ್ ತಾಯಿ ಆಗ್ಬೇಕು ಅಂತ ಆಸೆ ಆಗ್ತಾ ಇದೆ. ನನಗೆ ಮಗು ಬೇಕು ರೀ.
ಮಗು ಮಗು ಅಂತ ತಕ್ಷಣ ನನ್ಗೊಂದು ನೆನ್ಪತ್ ನೋಡೆ. ನಿನ್ನೆ ನಾನು ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ಟೈಮ್ ಆಗೈತೆ ಅಂತ ಹೇಳಿ ಸ್ವಲ್ಪ ಸ್ಪೀಡಾಗಿ ಹೋಗ್ತಾ ಇದ್ನ ಬೈಕ್ನಲ್ಲಿ. ಒಂದ್ ಪಾಪ ಆಟೋ ಬಂದ್ಬಿಡ್ತು. ನಾನು ಬೈಕ್ ನ ನಿಲ್ಸಿ, ಏ ಪಾಪು, ರಸ್ತೆ ದಾಟ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಿಲ್ವಾ ಅಂತ ಕೇಳಿದೆ. ಆ ಮಗು ಏನ್ ಕಿಲಾಡಿ ಅಂತೀಯ ಅಲ್ರಿ, ನಾನೇನೋ ಸಣ್ಣ ಮಗು, ನೀವು ದೊಡ್ಡವರು, ನೀವು ನೋಡ್ಕೊಂಡ್ ಬರ್ತಾನೆ ಅಂತ ಕೇಳ್ತು. ಅಷ್ಟಕ್ಕೆ ಸುಮ್ಮನಿರ್ಲಿಲ್ಲ ಕಣೆ. ಒಬ್ಬ ಆಂಟಿ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಆ ರಸ್ತೆಯಲ್ಲಿ ಹೋಗ್ತಿರಂತ ಆಂಟಿನ ತೋರಿ, ರೀ ರೀ ಆ ಆಂಟಿ ಹೊಟ್ಟೆ ಅದು ಯಾಕ್ರಿ ಅಷ್ಟು ದಪ್ಪ ಇದೆ ಅಂತ ಕೇಳೋದ. ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ದೆ ಸುಮ್ಮನೆ ನಿಂತ್ಬಿಡೆ ಕಣೆ. ಆಟನೇ ಹಿಡಿದು ಬಿಡ್ತು. ನಾನೊಂದು ಉಪಾಯ ಮಾಡಿ, ಪಾಪು ಆ ಆಂಟಿ ಹೊಟ್ಟೆನಲ್ಲಿ ನಿಂತರದೊಂದು ಪಾಪು ಇದೆ ಕಣಪ್ಪ ಅಂದೆ. ಆ ಮಗು ಏನ್ ಕಿಲಾಡಿ ಅಂತೀಯ ಅಲ್ರಿ, ನಮ್ ತಂದೆ ಅಂಗಡಿಯಿಂದ ತಂದ್ಕೊಟ್ಟು ಚಾಕ್ಲೇಟ್ನೇ ನನ್ ಕೈ ನುಂಗಕ್ಕಾಗಲ್ಲ.
ಆ ಆಂಟಿ ಪಾಪನ ಹೆಂಗ್ ನುಂಗುದು ಅಂತ ಕೇಳದ. ಅಷ್ಟ್ ಕಿಲಾಡಿ ಮಗು ಕಣೆ ಅದು. ಅಂದಾಗೆ ಮಗು ಅಂದ ತಕ್ಷಣ ಮಗು ಆಗ್ಬಿಡ್ತದನೆ. ಅದಕ್ಕೂ ಒಂದ್ ಕಾಲ ಸಮಯ ಕೊಡ್ಬರ್ಬೇಕು ತಾನೆ.
ಯಾವಾಗ್ರಿ ಬರೋದು ಕಾಲ ಸ್ವಾಮಿ ಅಂತ? ಯಾವಾಗ ನೋಡಿದ್ರೆ ಆ ಕೆಲ್ಸ ಈ ದುಡ್ಡು ಅಂತ ಸಾಯ್ತಾನೆ ಇರ್ತೀರಾ. ಯಾವಾಗ್ಲಾದ್ರೂ ನನ್ನ ಜೊತೆ ನನ್ನ ಹತ್ರ ಒಂದ್ ಅರ್ಧ ಗಂಟೆ ಇದ್ದೀರಾ? ಯಾವಾಗ ನೋಡಿದ್ರೆ ಕೆಲ್ಸ ಕೆಲ್ಸ ಅಂತಾನೆ ಇರ್ತೀರ.